ಎಲ್ಲ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ವೇದಿಕೆ ಮೇಲೆ ಇರುವಂತಹ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೂ, ನಗರಸಭಾ ಸದಸ್ಯರಾದಂತಹ ನಮ್ಮ ಅನಿಲ್ ಅಣ್ಣವರಾಗ್ಬೋದು, ಚಿರಂಜೀವಿ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ನಾರಾಯಣ ಸಮ್ಮಣ್ಣವರಾಗ್ಬೋದು, ಪ್ರೇಮನಾಥ್ ಅಣ್ಣವರಾಗ್ಬೋದು, ಮುನ್ರಾಜ್ ಅಣ್ಣವರಾಗ್ಬೋದು, ಹಾಗೂ ಎಲ್ಲ ನಮ್ಮ ಗುರುಗಳಾಗ್ಬೋದು, ಹಿರಿಯರು ಮತ್ತು ನಮ್ಮ ಪತ್ರಿಕಾ ಮಿತ್ರರು. ಇದಕ್ಕಿಂತ ಹೆಚ್ಚಾಗಿ ಏನಿವತ್ತು ಅಂಧ ಮಕ್ಕಳ ಶಾಲಾ ಕೊಠಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆಂತಂದರೆ ಈ ಒಂದು ಪ್ರತಿಯೊಂದು ಕಾರ್ಯಕ್ರಮಗಳು ಎಲ್ಲೆಲ್ಲೋ ಬೀದಿಗಳಲ್ಲಿ ಅಲ್ಲಿ ಇಲ್ಲಿ ಕೇಕ್ ಕಟ್ ಮಾಡಿಕೊಂಡು ಪಟಾಕಿ ಹೊಡ್ಕೊಂಡು ವಿಜೃಂಭಣೆ ಮಾಡ್ತಾರೆ. ಆದರೆ ನಮ್ಮ ಶಿಡ್ಲಘಟ್ಟ ವಾರ್ಡಲ್ಲಿ ನಮ್ಮ ಹಿರಿಯರು ಯಾರು, ನಮ್ಮ ಅನಿಲ್ ಅಣ್ಣವರಾಗ್ಬೋದು, ನಮ್ಮ ಮುನ್ರಾಜ್ ಅಣ್ಣವರಾಗ್ಬೋದು, ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಚಿರಂಜೀವಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಮನಸ್ಸು ಬಂದಿದೆಯಲ್ಲ, ಅದು ತುಂಬ ಒಳ್ಳೆಯದು. ಯಾಕೆಂತಂದರೆ ಒಂದು ಕೈಯಲ್ಲಿ ಮಾಡಿದಂಥ ಸಹಾಯ ಇನ್ನೊಂದು ಕೈಯಲ್ಲಿ ಗೊತ್ತಾಗಬಾರ್ದು ಅಂತ ದೊಡ್ಡವರು ಹಿರಿಯರು ಹೇಳಿದ್ದಾರೆ. ನಮ್ಮ ಚಿತ್ರರಂಗದಲ್ಲಿ ಚಿರಂಜೀವಿ ಅವರು ಅವ್ರನ್ನ ಹೆಸರಿಡಿದು ಕರೆಯೋಷ್ಟು ನಾವು ದೊಡ್ಡವರಾಗಿಲ್ಲ. ಅಷ್ಟೊಂದು ಗೌರವಾನ್ವಿತ ಸ್ಥಾನದಲ್ಲಿರುವಂಥವರು ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರು. ಹಾಗೂ ಏನಿವತ್ತು ನಮ್ಮ ಚಿತ್ರರಂಗ ಸೌತ್ ಇಂಡಿಯಾದಲ್ಲಿ ಇವತ್ತೊಂದು ಚಿತ್ರರಂಗ ನಮ್ಮ ಚಿತ್ರರಂಗದಲ್ಲಿ ಇವತ್ತು ಏನಿವತ್ತು ಅವರೊಂದು ಸಾಧನೆ ಮಾಡಿದ್ದಾರೆ, ಎಲ್ಲೋ ಒಂದು ಚಪ್ಪಲಿ ಹೊಡೆಯೋ ಸ್ಟೇಜಿಂದ ಇವತ್ತು ಒಂದು ದೇಶ ಕಟ್ಟುವಂಥ ಒಂದು ಸಾಧನೆ ಮಾಡುವಂಥ ವ್ಯಕ್ತಿ ಆಗಿದ್ದಾರೆ ಅಂತಂದರೆ ಅವರು ಏಕೈಕ ವ್ಯಕ್ತಿ ಚಿರಂಜೀವಿ ಅವರು. ಹಾಗೆ ಸೇವೆ ಮಾಡೋದ್ರಲ್ಲೂ ಸಹಿತ ಅವ್ರನ್ನ ಮೀರಿಸಿದವರಿಲ್ಲ ನಮ್ಮ ಆಂಧ್ರ ಪ್ರದೇಶ ಸೌತ್ ಇಂಡಿಯಾದಲ್ಲಿ. ಆ ಥರ ಒಂದು ಸೇವೆ ಮಾಡಿಕೊಂಡು ಅದನ್ನು ಏನು ನಾವು ಇನ್ನೊಂದು ನಾವು ನೋಡ್ತೀವಿ, ನಮ್ಮ ಕರ್ನಾಟಕದಲ್ಲೂ ಸಹಿತ ನಮ್ಮ ರಾಜ್ಕುಮಾರ್ ಫ್ಯಾಮಿಲಿಯವರು, ನಮ್ಮ ಪುನೀತ್ ರಾಜ್ಕುಮಾರ್ ಅಣ್ಣ ಇವತ್ತು ನಮ್ಮ ಜೊತೆ ಇಲ್ಲ. ನಮ್ಮ ಪುನೀತ್ ಅಣ್ಣ ಅವರು ಸಹಿತ ಮಾಡಿದಂಥ ಸೇವೆ ಸಹಿತನೂ ನಾವು ನಂಬಲಿಕ್ಕಾಗಲ್ಲ, ಅಷ್ಟೊಂದು ಸೇವೆ ಮಾಡಿದ್ದಾರೆ. ಇವೆಲ್ಲ ನಾವು ಏನಿವತ್ತು ನಮ್ಮ ಅಂಧ ಮಕ್ಕಳೆಲ್ಲ ಇಲ್ಲಿ ಎಲ್ಲ ಸೇರಿದ್ದಾರೆ, ನಾವು ಅತಿ ಹೆಚ್ಚಾಗಿ ನಾವು ಗಮನಿಸಬೇಕಾಗಿರೋದು ಸೂಕ್ಷ್ಮವಾಗಿ ಇಷ್ಟೇ. ಅವರು ತುಂಬ ದಾನಿಗಳು, ಸುಮಾರು ದಾನಿಗಳು ಈಗಾಗಲೇ ಸುಮಾರು ದಾನಿಗಳು ಹೆಸರುಗಳು ಕೊಟ್ಟಿದ್ದಾರೆ, ಏನಕ್ಕೆ ಅಂಧ ಮಕ್ಕಳಿಗೆ ಅಂತ. ಅಂಧ ಮಕ್ಕಳ ಶಾಲೆಗಳ ಈ ಐಸು ಸೆಂಟರ್ಗಳಲ್ಲಿ ಮುಂದಿನ ದಿನಗಳಲ್ಲಿ ಯಾರಾದರೂ ಕಣ್ಣು ದಾನ ಮಾಡುವಂಥವ್ರು ಇದ್ದರೆ ಇಂಥ ಅಂಧ ಮಕ್ಕಳಿಗೆ ಮಾಡ್ಬೋದು. ನಾನು ಸಹಿತ ಈ ಕ್ಷಣದಲ್ಲಿ ನಾನು ಇಲ್ಲಿ ಬಂದಾಗ ಗೊತ್ತಾಯಿತು, ನಮಗೆ ಕಣ್ಣಿದೆ ನಾವು ನೋಡ್ತಾ ಇದ್ದೀವಿ, ಅವ್ರ ಕಣ್ಣಿಲ್ಲ ನೋಡ್ತಾ ಇಲ್ಲ. ನನ್ನ ಜೀವನದಲ್ಲಿ ಯಾವತ್ತಾದ್ರೂ ಒಂದಿನ ಬೇಗ ಸತ್ತೋದ್ರೆ ನನ್ನ ಕಣ್ಣನ್ನು ಅವ್ರಿಗೆ ದಾನ ಮಾಡ್ಬಿಡ್ತೀನಿ. ಯಾಕಂತಂದರೆ ನಾವು ಎರಡು ಕಣ್ಣು ಇಟ್ಕೊಂಡಿದ್ದೀವಿ, ಇಷ್ಟೆಲ್ಲ ನೋಡ್ತಾ ಇದ್ದೀವಿ, ಅವರು ಎರಡು ಪಾಪ ಎರಡು ಕಣ್ಣು ಇಲ್ಲ.
ಆದರೂ ಇಷ್ಟು ತಾಳ್ಮೆಯಿಂದ ನಮ್ಮ ಶಾಲೆಗೆ ಬಂದಿದ್ದಾರೆ ಅಂತ ಒಂದು ತಾಳ್ಮೆಯಿಂದ ಬಂದು ಕುತ್ಕೊಂಡು ಅವರು ನಮಗೋಸ್ಕರ ಅವ್ರು ಕಾಯ್ತಾ ಇದ್ದಾರಲ್ಲ, ಅದಕ್ಕೆ ಅವ್ರ ಸಾಯೋವರೆಗೂ ಅವ್ರುಗಳು ನಾನು ಋಣಿಯಾಗಿರ್ತೀನಿ. ಏನಿವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ನಮ್ಮ ಅಂಧ ಮಕ್ಕಳ ಶಾಲೆಯಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಸಂಘದ ವತಿಯಿಂದ ಅನಿಲ್ ಅಣ್ಣ ಅವ್ರ ಬಗ್ಗೆ ನಾನು ಅಲ್ಲಲ್ಲಿ ನೋಡ್ತಾ ಇದ್ದೆ ಯೂಟ್ಯೂಬ್ಗಳಲ್ಲಿ. ನಾನು ಮೊದಲನೇ ಬಾರಿ ಅನಿಲ್ ಅಣ್ಣ ಅವ್ರು ನೋಡಿದ್ದು, ಮಾತಾಡಿದ್ದು, ಮುಖ ಪರಿಚಯ ಇವತ್ತನೇ. ಆದರೆ ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದೆಲ್ಲ ಅವರ ಸೇವೆ, ಅವ್ರು ಮಾಡ್ತಾ ಇದ್ದಂಥ ಅಭಿವೃದ್ಧಿ ಕಾರ್ಯಗಳನ್ನ. ಇವತ್ತು ನಾನು ನಿಜವಾಗ್ಲೂ ಅವ್ರು ನೋಡಿಕೊಂಡು ಇನ್ನೊಬ್ರು ಇನ್ಸ್ಪೈರ್ ಆಗಬೇಕು. ನಿಜವಾಗ್ಲೂ ಇದು ಸತ್ಯವಾದಂಥ ಮಾತು. ನಿಮ್ಮ ನೋಡಿಕೊಂಡು ಇನ್ನೊಬ್ರು ಇನ್ಸ್ಪೈರ್ ಆಗಲಿ, ನಿಮ್ಮ ಹಾಗೆ ಇನ್ನೆರಡರಷ್ಟು ಕೆಲಸ ಆಯಾ ವಾರ್ಡ್ಗಳಲ್ಲಿ ಆಗ್ಬೋದು, ಆಯಾ ಪಂಚಾಯತಿ ಲಿಮಿಟ್ಸಲ್ಲಿ ಆಗ್ಬೋದು ಮಾಡಲಿ, ಆ ಗ್ರಾಮಕ್ಕೆ ಆಗ್ಬೋದು, ಆ ವಾರ್ಡ್ಗೆ ಆಗ್ಬೋದು, ಆ ಒಂದು ಅಭಿವೃದ್ಧಿಯನ್ನು ತಗೊಂಬರಲಿ. ನಿಮ್ಮ ಇನ್ಸ್ಪೈರ್ ಸದಾ ಹಿಂಗೆ ಇರಲಿ. ನೀವು ದೇವರ ದಯೆಯಿಂದ ಇನ್ನೂ ಒಳ್ಳೆ ಉತ್ತಮವಾದಂಥ ಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಆ ದೇವರಲ್ಲಿ ನಾನು ಮನಸ್ಫೂರ್ತಿಯಾಗಿ ಬೇಡ್ತೇನೆ ಅನಿಲಣ್ಣ. ಹಾಗೆ ಏನಿವತ್ತು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ್ರು, ಅಚಾನಕ್ಕಾಗಿ ನಾನು ಬಂದೆ, ಕ್ಷಮೆ ಇರಲಿ. ನನಗೂ ನನಗೆ ಒಂದು ಖುಷಿ ಆಗಂಥ ವಿಚಾರ ಏನು ಅಂತಂದರೆ, ಇಲ್ಲಿ ಅಂಧ ಮಕ್ಕಳು ಅಂದಿದ ತಕ್ಷಣ ನಾನು ಓಡ್ ಬಂದೆ, ಇನ್ನು ಬೇರೆ ಅಂಧ ಮಕ್ಕಳ ಶಾಲೆಯಲ್ಲಿ ಅಂದಿದ ತಕ್ಷಣ ಓಡ್ ಬಂದೆ. ಹಾಗಾಗಿ ಏನಿವತ್ತು ನಮ್ಮ ನಾರಾಯಣಸ್ವಾಮಣ್ಣವರು ಹೇಳಿದ್ರು, ಹಾಲಿನ ಅಭಿಷೇಕಗಳು ಇನ್ನೊಂದು ಮತ್ತೊಂದು ಪಟಾಕಿ ಇವೆಲ್ಲ ಮಾಡಬಾರ್ದು ಅಂತ. ನಿಜವಾಗ್ಲೂ ಅವರು ನಮ್ಮ ಶಿಡ್ಲಘಟ್ಟದಲ್ಲಿ ನಾನು ಅಂದ್ಕೊಂಡೆ ಇವತ್ತು ತುಂಬ ವಿಜೃಂಭಣೆಯಿಂದ ಅಲ್ಲಿ ಇಲ್ಲಿ ಪಟಾಕಿ ಹೊಡಿತಾರೆ ಅಂತ. ಆದರೆ ಇಷ್ಟು ಸಿಂಪಲ್ ಆಗಿ ಅವ್ರಿಗೆ ಚಿರಂಜೀವಿ ಅವ್ರಿಗೆ ಇಷ್ಟೊಂದು ಗೌರವಯುತವಾಗಿ ಒಂದು ಇಂಥ ಒಂದು ಜಾಗದಲ್ಲಿ ಒಂದು ಗೌರವ ಕೊಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ನನ್ನ ಹೃದಯಪೂರ್ವಕವಾಗಿ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಏನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ಇಲ್ಲೇ ಇಂಥ ಜಾಗದಲ್ಲೇ ಕಾರ್ಯಕ್ರಮವನ್ನು ಮಾಡೋಣ. ಆ ಹುಡುಗರಿಗೆ ನಮ್ಮ ಕೈಲಾದಷ್ಟು ಸೇವೆ, ನಳಿ ಸೇವೆಯನ್ನು ನಾವು ಮಾಡ್ತೀವಿ, ನಿಮ್ಮ ಕೈಲಾದಷ್ಟು ನೀವು ಸೇವೆ ಮಾಡಿ. ಕೇಳಿಸ್ತಾ ಇರುವಂಥವ್ರು ಕೇಳಿಸ್ಕೊತಾ ಇರೋ ಸಹಿತ ಈ ಒಂದು ಅಂಧ ಮಕ್ಕಳ ಶಾಲೆಗೆ ಅಳಿಲ್ ಸೇವೆಯನ್ನು ನೀವು ಮಾಡಬೇಕು ಅಂತೇಳಿ ಬಯಸ್ತಾ, ಹಾಗೂ ಏನಿವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಹಿತೈಷಿಗಳು, ಹಿರಿಯರು ಎಲ್ಲ ಏನು ಇವತ್ತು ಸೇರ್ಕೊಂಡಿದ್ದೀರಾ, ಎಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಚಿರಂಜೀವ, ಜೈ ಕರ್ನಾಟಕ ಮಾತೆ.
ಏನು ಈ ಒಂದು ವೇದಿಕೆಯಲ್ಲಿ ಮೆಗಾಸ್ಟಾರ್ ಚಿರಂಜೀವಿಯವರ ಕುರಿತು ನಾಲ್ಕು ಮಾತನ್ನು ಆಡಿರ್ತಕ್ಕಂತಹ ಹಾಗೂ ಕಾರ್ಯವೈಖರಿಗಳನ್ನು ನೋಡಿ ಅಭಿವೃದ್ಧಿ ಕಡೆ ಮುನ್ನಡೆಸುತ್ತಿದ್ದ ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಬಗ್ಗೆ ನಾಲ್ಕು ಮಾತುಗಳನ್ನು ಆಡಿರ್ತಕ್ಕಂಥ ವಿಶ್ವನಾಥನವರಿಗೆ ವೇದಿಕೆ ಮುಖಾಂತರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ನಮ್ಮ ಕದಂಬ ಸೈನ್ಯದ ಗೌರವಾಧ್ಯಕ್ಷರು ಸಂಚಾಲಕರಾಗಿರ್ತಕ್ಕಂಥ ಸ್ಪೋರ್ಟ್ಸ್ ಮುನ್ರಾಜ್ ಅವರು ಎರಡು ಮಾತನ್ನು ವೇದಿಕೆಯ ಉದ್ದೇಶ ಎರಡು ಮಾತು ನನ್ನ ಒತ್ತಾಯದ ಮೇಲೆ ಮಾತಾಡಬೇಕಾಗಿ ಅನಿಸ್ಕೊಳ್ತಾ ಇದ್ದೀನಿ.
ಹಲೋ ಭಾರತ್ ಮಾತಾ ಕಿ ಒಂದೇ. ವೇದಿಕೆ ಮೇಲಿರ್ತಕ್ಕಂಥ ಜನನಾಯಕರಾದಂಥ ಅನಿಲ್ ಕುಮಾರ್ ಅವರೇ ಮತ್ತು ಚಿರಂಜೀವಿ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ನಾರಾಯಣ ಸ್ವಾಮಿ ಅವರೇ, ದಿನೇಶ್ ಅವರೇ ಮತ್ತು ನಮ್ಮ ಕದಂಬ ಸೇನೆಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾದಂಥ ದೇವನಹಳ್ಳಿ ದೇವರಾಜ್ ಅವರೇ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ಚಿರಂಜೀವಿ ಅಭಿಮಾನಿಗಳೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಮೀಡಿಯಾದವರೇ, ಈ ದಿನ ನಾವು ಕದಂಬ ಸೇನಾ ವತಿಯಿಂದ ಮತ್ತು ಚಿರಂಜೀವಿ ಅಭಿಮಾನಿಗಳ ಅವರ ಒಂದು ವತಿಯಿಂದ ಈ ದಿನ ನಮ್ಮ ಅನಿಲ್ ಕುಮಾರ್ ಅವರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಒಂದು ಮತ್ತು ಮೆಗಾಸ್ಟಾರ್ ಪದ್ಮಭೂಷಣ್ ಚಿರಂಜೀವಿ ಅವರ ಜನ್ಮದಿನಾಚರಣೆಯನ್ನು ಒಂದು ಹಮ್ಮಿಕೊಂಡಿದ್ದೀವಿ. ಇನ್ನು ಅನಿಲ್ ಕುಮಾರ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಅವ್ರ ಪಕ್ಕದ ಮನೇಲಿ ಇದ್ದಂಗೆ ಎಲ್ಲರೂ ಯಾವತ್ತಿಂದನೇ ಎಲ್ಲರೂ ಹೇಳಿದ್ದಾರೆ. ಆದರೂ ಈ ದಿನ 11ನೇ ವಾರ್ಡ್ನಲ್ಲಿ ನನಗೆ ಗೊತ್ತಿದ್ದಂಗೆ ಒಬ್ಬ ಒಳ್ಳೆಯ ವ್ಯಕ್ತಿನ ಆಯ್ಸಿದ್ದಾರೆ. ಅವರು ಇಷ್ಟೊಂದು ಕೆಲಸ ಮಾಡಬೇಕಾದ್ರೆ ಅವರ ಒಂದು ಜೊತೆಯಲ್ಲಿ ಒಂದು ಕೆಟ್ಟ ಜನಗಳಿಲ್ಲ. ಕೆಟ್ಟ ಜನ ಅಂದರೆ ನಿಮ್ಗೆ ಗೊತ್ತಾಗ್ತದೆ. ಮತ್ತು ಅವರು ಒಳ್ಳೆ ಒಂದು ಮನಸ್ಸು, ಉದ್ದೇಶ ಚೆನ್ನಾಗಿದೆ. ಜನರು ಅವರು ಏನು ಆಯ್ಸುವಾಗ ಕಮ್ಮಿ ಓಟಿನಲ್ಲಿ ಇವತ್ತು ಆಯ್ಸಿ ಕಳಿಸಿದ್ದಾರೆ. ಬರೀ ಒಂದು 30 ಓಟ್ ಲೀಡಿಂಗಲ್ಲಿ ಗೆಲ್ಲಿಸಿದ್ದಾರೆ, 33 ಓಟು. ನಾನು ಇವಾಗ ಚಾಲೆಂಜ್ ಮಾಡಿ ಹೇಳ್ತೀನಿ, ಅವರು ಆ 33ಗೆ ಒಂದು 0 ಹಾಕ್ಕೊಂಡು ಲೀಡಿಂಗಲ್ಲಿ ನೆಕ್ಸ್ಟು ಎಲೆಕ್ಷನ್ ಗೆಲ್ತಾರೆ ಅಂತ ನಾನು ಇವತ್ತು ಹೇಳ್ತೀನಿ. ಮುಂದಿನ ಎಲೆಕ್ಷನ್ ಅವ್ರ ರಿಸಲ್ಟ್ ನೋಡ್ಕೊಳ್ಳಿ ಬೇಕಾದ್ರೆ. ಯಾಕಂದರೆ ಅವರು 11ನೇ ವಾರ್ಡು, ನಾವು 22ನೇ ವಾರ್ಡು, ಅವ್ರಿಗೂ ಅವರು ನಾವು ಪಕ್ಕ ಪಕ್ಕದಲ್ಲೇ ಇದ್ದೀವಿ. ಯಾಕಂದ್ರೆ ಅಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮ ನಮಗೆ ಗೊತ್ತಾಗ್ತಾ ಇರ್ತದೆ. ಅನಿಲ್ ಅಣ್ಣ ಎಷ್ಟೋ ಸಲ ಕೇಳಿದ್ದೀನಿ, ಏನಣ್ಣ ಈ ಕಾರ್ಯಕ್ರಮ ಮಾಡ್ತಾ ಇದೆಯಾ, ಇವತ್ತು ನೀವು ಪಿಟ್ಟೆಲ್ಲ ರೆಡಿ ಮಾಡಿಸಿದ್ದೀರಾ, ನಗರಸಭೆಯಿಂದ ಏನಾದರೂ ಅನುದಾನ ಬಂತ? ಇಲ್ಲ ಮುನ್ರಾಜಣ್ಣ, ಅವ್ರು ನಂಬ್ಕೊಂಡ್ರೆ ನಾವು ವಾರ್ಡಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಜನಸೇವೆ ಮಾಡೋಕ್ಕಾಗಲ್ಲ, ನಾವು ಅವ್ರನ್ನ ಬಿಟ್ಟು ನಮ್ಮ ಒಂದು ಕಾರ್ಯಕ್ರಮ ಏನಿದೆ ಅದು ನಡೆಸ್ತಾ ಇದ್ದೀವಿ ಇವತ್ತು. ಅದೇ ರೀತಿ ನಾನು 31 ವಾರ್ಡ್ ಅವ್ರ ಜನರಿಗೆ ಏನು ಹೇಳೋದಂದ್ರೆ, ಇಂಥ ಅನಿಲ್ ಅಣ್ಣ ಅಂತ ಅವ್ರು ಇರ್ತಾರೆ ಜನ, ದಯವಿಟ್ಟು ಏನು ಅವ್ರಿಗೆ ಕೆಟ್ಟ ಅಭ್ಯಾಸ ಇಲ್ದಿರ, ಒಳ್ಳೆ ಕೆಟ್ಟ ಜನಗಳು ಇಲ್ದಿರ, ಕೆಟ್ಟ ಜನಗಳ ಸಹವಾಸ ಇಲ್ದಿರ ಅಂಥ ವ್ಯಕ್ತಿಗಳನ್ನ ದಯವಿಟ್ಟು ಗೆಲ್ಲಿಸಿ. ಅದೇ ರೀತಿ ಎಲ್ಲ ವಾರ್ಡು ನಮ್ಮ ಶಿಡ್ಲಘಟ್ಟ ನಂಬರ್ 1 ಆಗ್ತದೆ ಅನ್ನೋದು ನನ್ನ ಒಂದು ಉದ್ದೇಶ. ಇವಾಗ ಗೆಲ್ಲಿಸ್ತಾರೆ, ಆ ಒಂದು ನಗರಸಭೆಯಲ್ಲಿ ಹೋದರೆ ಆ ಒಂದು 4-5 ಜನ ಒಳ್ಳೆಯವರು ಇಂಥವ್ರು ಸಿಗ್ತಾರೆ, ಮಿಕ್ಕಿಯವರೆಲ್ಲ ಯಾರು ಅವ್ರ ಹೆಸರು ಹೇಳೋಕ್ಕಾಗಲ್ಲ ಸುಮ್ಮನೆ. ಅದಕ್ಕೆ ಇಂಥ ಒಳ್ಳೆಯ ವ್ಯಕ್ತಿಗಳು ಗೆಲ್ಲಿಸಿ ನಮ್ಮ ಶಿಡ್ಲಘಟ್ಟವನ್ನು ಒಳ್ಳೆ ಅಭಿವೃದ್ಧಿಗೆ ಮುಂದುವರಿಸಲಿ ಅಂತ ನಾನು ಆಶಿಸ್ತೇನೆ. ಇನ್ನೇನು ಒಂದು ಚಿರಂಜೀವಿ ಸಿನಿಮಾದಲ್ಲಿ ಹೇಳ್ತಾರೆ, ಏನೋ ಇವಾಗ ಒಂದು ಮನೆಯಲ್ಲಿ ಪಾಪ ಅವ್ರಿಗೆ ಪೆನ್ಷನ್ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ಅವ್ರು ಯಾರನ್ನ ಕೇಳಿದ್ರೆ, ಓ ಪೋಮ ఎవరికి ಇస్తారు ఎవరు ಸರ್, ಆ ಅಮ್ಮ ಹೇಳ್ತಾಳೆ, ಏ ನಿಮ್ಮನ್ನಂತ ಬಡಿಚೋಳು ఒకడు వస్తాಡ್ರಾ ಅಂತಾಳೆ. ಅಂಥವನು ಇವತ್ತು ಅನಿಲ್ ಕುಮಾರ್, ಅರುಣ್ ಕುಮಾರ್, ನಮ್ಮ ಅನಿಲ್ ಕುಮಾರ್ 11ನೇ ವಾರ್ಡಲ್ಲಿ ಇಳ್ದವ್ರೆ ಅಂತ ಚಿರಂಜೀವಿ ಒಂದು ಹೆಸರನ್ನು ನಾನು ಹೇಳಕ್ಕೆ ಇಷ್ಟ ಬೀಳ್ತೇನೆ. ಎಷ್ಟೋ ಸಿನಿಮಾಗಳಲ್ಲಿ ಇಂಥ ಹೀರೋಗಳು ಅವಾಗೆ ಇಳಿಯೋದು, ಇವತ್ತು ಇಳ್ದಿದ್ದಾರೆ. ನಮ್ಮ ಶಿಡ್ಲಘಟ್ಟದಲ್ಲಿ 11 ವಾರ್ಡ್, 20, 33 ವಾರ್ಡಲ್ಲಿ ಇಂಥ ಚಿರಂಜೀವಿ ಅಂತ ಒಂದು ವ್ಯಕ್ತಿಗಳು ಬರಲಿ ಅಂತ ಆಶಿಸ್ತಾ, ಒಂದು 70ನೇ ವರ್ಷದ ನಮ್ಮ ಚಿರಂಜೀವಿ ಹಬ್ಬದ, ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಮತ್ತೆ ಒಂದು ನಾವು ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ನಾನು ಒಂದು ಸಂದೇಶ ಕೊಡ್ತಾ ಇದ್ದೀನಿ, ಆವಾಗಲೇ ಹೇಳಿದ್ದೀನಿ. ಇವತ್ತು ಅವರು ಒಂದು ರಾಜ್ಯ ಮಟ್ಟದಲ್ಲಿ ಶಾರ್ಟ್ ಪುಟ್ಟಲ್ಲಿ ಒಂದು ವರೆಗೂ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಗೆದ್ದು ಬರಲಿ ಅಂತ ಆಶಿಸ್ತಾ, ಅವ್ರಿಗೆ ಏನು ಬೇಕೋ ಅವ್ನ ಟೀ ಶರ್ಟು, ನಿಕ್ಕರ್, ಬನಿಯನು, ಹೋಗಿ ಬರೋ TA DA charge, practice ಏನಿದೆ ಒಂದು ಕ್ರೀಡೆಗೆ ಏನು ಬೇಕೋ, ಯಾರು ರಾಜ್ಯ ಮಟ್ಟದಲ್ಲಿ ಹೋಗ್ತಾರೆ ಎಲ್ರಿಗೂ ನಾನು ಒಂದು ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವ್ರಿಗೊಂದು ಮಾತು ಕೊಟ್ಟಿದ್ದೀನಿ. ಅವ್ರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕ್ರೀಡೆಗೆ ಏನೇನು ಬೇಕೋ ಸಲಕರಣೆ ನಾನು ಕೊಡೋದಕ್ಕೆ ಈ ಮುಖಾಂತರ ಒಂದು ಚಿರಂಜೀವಿ 70ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೊಂದು ನಾನು ಒಂದು ಇದನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಕ್ಕಂತಹ ನಮ್ಮ ಸ್ಪೋರ್ಟ್ಸ್ ಮುನ್ರಾಜು ರವರಿಗೆ ಏನು ರಾಷ್ಟ್ರ ಮಟ್ಟದ ಕ್ರೀಡಾಪಟುವಾಗಿ ಒಂದು ಕಾಲದಲ್ಲಿ ಹೊರಹೊಮ್ಮಿ ಶಿಡ್ಲಘಟ್ಟಕ್ಕೆ ಕೀರ್ತಿ ಪತಾಕೆಯನ್ನು ಹಾರಿಸಿದ, ಶಿಡ್ಲಘಟ್ಟ ಅಲ್ಲ, ಚಿಕ್ಕಬಳ್ಳಾಪುರ ರಾಜ್ಯ ಮತ್ತು ಭಾರತ ದೇಶಕ್ಕೆ ಕೀರ್ತಿ ಪತಾಕೆ ಹಾರಿಸತಕ್ಕಂಥ ರಾಷ್ಟ್ರ ಮಟ್ಟದ ಕ್ರೀಡಾಪಟು ಆಗಿರ್ತಕ್ಕಂಥ ಸ್ಪೋರ್ಟ್ಸ್ ಮುನ್ರಾಜಣ್ಣನವರಿಗೆ ವೇದಿಕೆ ಮುಖಾಂತರ ಅವರಿಗೆ ತುಂಬ ಹೃದಯದ ಅನಂತ ಧನ್ಯವಾದಗಳನ್ನು ತಿಳಿಸ್ತಾರೆ. ಈಗ ವೆಂಕಟೇಶ್ ಅವರಿಂದ ಒಂದು ಈ ಪೀಠಕ್ಕೆ.